ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಕ್ವಶನ್ ಪೇಪರ್ ಇದೆ ಚೆನ್ನಾಗಿ ಎಕ್ಸ್ಪರ್ಟ್ ಏನು ಮಾಡಿದ್ದಾರೆ ಕ್ವಶನ್ ಮಾಡಿದ್ದಾರೆ ಇದೇ ತರದ ಎಲ್ಲಾ ವಿಷಯಗಳಲ್ಲಿ ನಾವು ಮತ್ತು ಕೀ ಆನ್ಸರ್ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನ ಪಾಠದ ಪ್ರಶ್ನೋತ್ತರಗಳನ್ನ ಎಲ್ಲವೂ ಕೂಡ ನಮ್ಮ ಯೂಟ್ಯೂಬ್ ಚಾನೆಲ್ ಇದಾವೆ ಅದರ ಲಿಂಕ್ ವಿಡಿಯೋ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿದೀನಿ ಒಂದ್ಸರಿ ಚೆಕ್ ಮಾಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ನಮ್ಮದೇ ಒಂದು ವಾಟ್ಸಪ್ ಚಾನೆಲ್ ಅದ ಅದರ ಲಿಂಕ್ ಕೊಟ್ಟಿದ್ದೀನಿ ಅದಕ್ಕೂ ಕೂಡ ಫಲವಾಗಿ ಆಗಿ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ ಅದರ ಲಿಂಕನ್ನು ಕೊಟ್ಟಿದ್ದೀನಿ ಅದಕ್ಕೂ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಕ್ವಶನ್ ಪೇಪರಲ್ಲಿ ಫಸ್ಟ್ ಅಲ್ಲಿ ಇರ್ತಕ್ಕಂಥ ಮಲ್ಟಿಪಲ್ ಚೆಸ್ ಕ್ವಶನ್ಸ್ ನೋಡುವ ಫಸ್ಟ್ ಇತ್ತು ರೀಡ್ ದ ಫಾಲೋವಿಂಗ್ ಆ್ಯಂಡ್ ಚೂಸ್ ದ ಕರೆಕ್ಟ್ ಇನ್ಫಿನಿಟಿವ್ ಅಂತ ಕೇಳಿದ್ದಾರೆ ಏನೂ ಇಲ್ಲ ಯಾವ ಎಸ್ ವರ್ಗ್ ಜೊತೆ ಟೂ ಇರ್ತದಲ್ಲ ಅದು ಇನ್ಫಿನಿಟಿನೇ ಆಗಿರ್ತದೆ ನೆಕ್ಸ್ಟ್ ಇನ್ ದ ಬ್ಲಾಂಕ್ ಚೂಸಿಂಗ್ ಅಪ್ರೋಪ್ರಿಯೇಟ್ ಈ ಕ್ಲಾಸ್ ಅಂತ ಇದೆ ಸೊ ಅದನ್ನು ನೋಡಿಕೊಡ್ರಿ ನೆಕ್ಸ್ಟ್ ಇರ್ತಕ್ಕಂಥದ್ದು ಚೂಸ್ ಅಪ್ರೋಪ್ರಿಯೇಟ್ ಕ್ವಶನ್ ಟ್ಯಾಗ್ ಅಂತ ಕೇಳಿದ್ದಾರೆ ಸೊ ಯಾವುದು ಕ್ವಶನ್ ಟ್ಯಾಗ್ ಕರೆಕ್ಟ್ ಆಗ್ತದೆ ಯುವರ್ ಫ್ರೆಂಡ್ ಆರ್ ಕಮಿಂಗ್ ಟು ನೈಟ್ ಅಂತ ಇದೆ ಆರ್ ದೇ ಡೋಂಟ್ ದೇ ಡೂ ದೇ ಆರ್ ಅರ್ಅಂಟ್ ದೇ ನೆಕ್ಸ್ಟ್ ದ ರೀಡ್ ದ ಗಿವನ್ ಕನ್ವರ್ಜೇಷನ್ ಆ್ಯಂಡ್ ಚೂಸ್ ದ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಅಂಡರ್ಲ್ಯಾಂಡ್ ಸೆಂಟೆನ್ಸ್ ಸೊ ಇದು ಏನಿದೆ ಯು ಕ್ಯಾನ್ ಕನ್ಸಲ್ಟ್ ಟೀಚರ್ಸ್ ಆ್ಯಂಡ್ ಯು ಕ್ಯಾನ್ ಕ್ಲಿಯರ್ ಯುವರ್ ಡೌಟ್ಸ್ ಅಂತ ಇದೆ ಸೊ ಏನಾಗ್ತದೆ ಅದು ಗಿವಿಂಗ್ ಸಜೆಷನ್ ಗಿವಿಂಗ್ ಅಡ್ವೈಸ್ ಆಫರಿಂಗ್ ಹೆಲ್ಪ್ ನೆಕ್ಸ್ಟ್ ರಿಕ್ವೆಸ್ಟ್ ಅಂತಕ್ಕಂಥದ್ದು ಇದೆ ಸಜೆಷನ್ ಅಂತ ಆಗ್ತದೆ ಡು ಎಸ್ ಡೈರೆಕ್ಟೆಡ್ ಕ್ರೆಡಿಟ್ ಅಂತ ಇದೆ ಇದರ ಕೊಲೆ ಕೇಳಿದ್ದಾರೆ ಸೊ ಕ್ರೆಡಿಟ್ ಇದ್ರೆ ಏನಾಗ್ತದೆ ಕ್ರೆಡಿಟ್ ಕಾರ್ಡ್ ಅಂತಕ್ಕಂಥದ್ದು ಆಗ್ತದೆ ನೆಕ್ಸ್ಟ್ ಇದರಲ್ಲಿ ಯಾವುದು ಟೂ ಸಿಲಾಬಲ್ ವರ್ಡ್ ಅಂತ ಕೇಳಿದರು ಟ್ರಾನ್ಸ್ಫಾರ್ಮ್ ಫ್ರೀ ಯುನಿಟಿ ಪ್ರಾಬ್ಲಮ್ ಅಂತ ಇದೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಕರೆಕ್ಟ್ ಆರ್ಟಿಕಲ್ಗಳನ್ನು ತುಂಬಬೇಕಿತ್ತು ವಿ ರೀಚ್ಡ್ ದ ಸಿಟಿ ಆಫ್ಟರ್ ಡ್ಯಾಶ್ ಸನ್ಸೆಟ್ ಅಂತ ಇದೆ ಐಡೆಂಟಿಫೈ ದ ಪಾರ್ಟ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ ವರ್ಡ್ ಮೆಕ್ನಿಫಿಸಿಯೆಂಟ್ ಇದು ಏನದ ಅಂತ ಕೇಳಿದ್ದಾರೆ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಫಿಲ್ ಇನ್ ದ ಬ್ಲ್ಯಾಂಕ್ ವಿತ್ ಅಪ್ರೋಪ್ರಿಯೇಟ್ ಪ್ರಿಪೋಸಿಷನ್ ಕೆ ಆರ್ ಎಸ್ ಡ್ಯಾಮ್ ಹ್ಯಾಸ್ ಬೀನ್ ಕನ್ಸ್ಟ್ರಕ್ಟ್ ಡ್ಯಾಶ್ ದ ರಿವರ್ ಕಾವೇರಿ ಫಿಲ್ ಇನ್ ದ ಬ್ಲ್ಯಾಂಕ್ ವಿತ್ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ನವ ಡೇಸ್ ಅರ್ಜುನ ಡ್ಯಾಶ್ ಟು ಸ್ಕೂಲ್ ರೆಗ್ಯುಲರ್ಲಿ ಗೋ ಅಂತ ಇದೆ ಅದರದ್ದು ಕರೆಕ್ಟ್ ಟೆನ್ಸ್ ಫಾರ್ಮನ್ನು ಬರೀಬೇಕು ಫ್ರೇಮ್ ಅ ಕ್ವಶನ್ ಟು ಗೆಟ್ ಅಂಡರ್ಲೈನ್ ವರ್ಡ್ ಆಸ್ ಅ ಆನ್ಸರ್ ಅನುಪಮಾ ಸಿಂಗ್ಸ್ ಮೆಲೋಡಿಯಸ್ಲಿ ಅಂತ ಇದೆ ಸೊ ಮೆಲೋಡಿಯಸ್ ಅನ್ನ ಕ್ವಶನ್ಸ್ ಮಾಡುವ ಹಾಗೆ ಫ್ರೇಮ್ ಮಾಡಬೇಕು ವಿತ್ ಯೂಸಿಂಗ್ ಸೂಟೇಬಲ್ ಲಿಂಕರ್ ಕೇಳಿದಾರ ರವಿ ವಾಟ್ ಅ ಫ್ರೆಶ್ ಫ್ರೂಟ್ಸ್ ಡ್ಯಾಶ್ ವೆಜಿಟೇಬಲ್ಸ್ ಅಂತ ಇನ್ ಇನ್ ನೆಕ್ಸ್ಟ್ ಕರೆಕ್ಟ್ ಆಫ್ ವರ್ಡ್ ಕೇಳಿದಾರೆ ಆರ್ಟ್ ಆಫ್ ಡ್ಯಾಶ್ ಎಜುಕೇಟ್ ಇಸ್ ಎಜುಕೇಟ್ ಟು ಹರ್ಟ್ ಇದೆ ಎಜುಕೇಟ್ ಅದ್ರ ಎಜುಕೇಶನ್ ಆಗ್ತದೆ ಫಿಲ್ ಇನ್ ದ ಬ್ಲಾಂಕ್ ಚೂಜಿಂಗ್ ದ ಅಪ್ರೋಪ್ರಿಯೇಟ್ ವರ್ಡ್ ಗಿವನ್ ಇನ್ ದ ಪ್ರಕೆಟ್ಸ್ ಅಜಿತ್ ಕುಡ್ ನಾಟ್ ಸಾಲ್ವ್ ಡ್ಯಾಶ್ ಆಫ್ ದ ಡ್ಯಾಶ್ ಇನ್ ದ ಕ್ಲಾಸ್ ರೂಮ್ ಅಂತ ಇದೆ ಅಜಿತ್ ಕುಡ್ ನಾಟ್ ಸಾಲ್ವ್ ಸಮ್ ಆಫ್ ದ ಸಮ್ ಆಫ್ ದ ಸಮ್ಸ್ ಇನ್ ಕ್ಲಾಸ್ ರೂಮ್ ಅಂತ ಹೇಳಿ ನೋಡಿ ಯಾವುದು ಸಮ್ ಅಂತ ಕೇಳಿದರೆ ಅದನ್ನು ಹಾಕ್ಬಹುದು ಅಂತ ನೆಕ್ಸ್ಟ್ ಚೂಸ್ ದ ಫಾಲೋವಿಂಗ್ ಸೆಂಟೆನ್ಸ್ ಇನ್ ಟು ಕಂಪೇರಿಟಿವ್ ಡಿಗ್ರಿಗೆ ಹಾಕಬೇಕಾಗಿತ್ತು ಮೌಂಟ್ ಎವರೆಸ್ಟ್ ಈಸ್ ದ ಟಾಲೆಸ್ಟ್ ಸ್ಪೀಕ್ ಇನ್ ದ ವರ್ಲ್ಡ್ ಯೂಸ್ ದ ವರ್ಡ್ ಸರ್ಚ್ ಆ್ಯಸ್ ವರ್ ಬಿನ್ ಸೆಂಟೆನ್ಸ್ ಅಂತ ಕೇಳಿದ್ದಾರೆ ನೆಕ್ಸ್ಟ್ ಪ್ಯಾರಾಗ್ರಾಫಲ್ಲಿ ಎಡಿಟಿಂಗ್ ಮಾಡಬೇಕಾಗದ ಇಲ್ಲಿ ವರಬಲ್ ಮಿಸ್ಟೇಕ್ ಇದೆ ಮತ್ತು ಅಡ್ವರಬಲ್ ಮಿಸ್ಟೇಕ್ ಇದೆ ಎರಡನ್ನೂ ಕರೆಕ್ಟ್ ಮಾಡಿ ಏನಿತ್ತು ನರೇಂದ್ರ ಅಂಡರ್ಸ್ಟ್ಯಾಂಡ್ಸ್ ದ್ಯಾಟ್ ಶ್ರೀ ರಾಮಕೃಷ್ಣ ವಾಸ್ ಅ ಗ್ರೇಟ್ ಸಾಲ್ ಹಿ ಆಬ್ಸರ್ವ್ಡ್ ಹಿಮ್ ಫ್ರಾಮ್ ಕ್ಲೋಸ್ ಕ್ವಾರ್ಟರ್ಸ್ ಆ್ಯಂಡ್ ಗ್ರ್ಯಾಜುವಲ್ ಕೇಮ್ ಟು ಅಕ್ಸೆಪ್ಟ್ ಶ್ರೀ ರಾಮಕೃಷ್ಣ ಆ್ಯಸ್ ಹೀಸ್ ಟೀಚರ್ यहाँ टू मार्स इंपारटेंट क्वेश्चन नोटी वै डिड बालेश्वर रीविसट द स्पाट वेर रूमा हेड फॉल ना आलरे को वट म मेक्स यू फील दैट डॉन अलसम्लो वॉज द मेन प्रिंसिपल इ वेरी इंपारटेंट हौ डि स्वामी फादर डिफे आफ हिस् व्यू ऑन दूस पेपर रिपोर्ट वै डिड नेहरू चूस डॉक्टर अंबेडकर् वाज द लॉ मिनिस्टर विच आ एक्टिविटी ऑफ मैन मेक्स द ऐंड हैपी what do you think the writer of nara yanapura incident trying to impress upon the readers next uh, with a zeal and determination we can achieve anything how do you relate this with the life of Diki dolma how can you say that students march was unusual write about the hardships of Diki dolma's life in her age in the next is the aidaro ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವರ್ಕ್ ಫಾರ್ ದ ಅನ್ಲಿಪ್ ಅಪ್ಲಿಪ್ಮೆಂಟ್ ಆಫ್ ದ ಡಿಪ್ರೆಸ್ಡ್ ಕ್ಲಾಸಸ್ ಎಕ್ಸ್ಪ್ಲೈನ್ ಡಿಸ್ಕ್ರೈಬ್ ದ ಫೀಲಿಂಗ್ಸ್ ಆಫ್ ದ ಮದರ್ ಅರ್ತ್ ಇನ್ ದ ಪೋಯಂ ಐ ಎಮ್ ದ ಲ್ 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 ಲ್ಯಾಂಡ್ ಐ ಎಮ್ ದ ಲ್ಯಾಂಡದು ಸಮ್ರೀಪ್ ಅಪಾಯಿಂಟ್ ಮಾಡ್ಕೊಂಡು ಹೋಗಿ ಬಂದೇ ಬರ್ತದ ನೆಕ್ಸ್ಟ್ ಎಸ್ ಆರ್ ಸಿಗಳನ್ನು ನೋಡೋಣ ಯಾವೆಲ್ಲ ಆರ್ಸಿ ಇದಾವಂತಂದರೆ ಯು ಆರ್ ಇನ್ ದ ಸೆಕೆಂಡ್ ಫಾರ್ಮ್ ಆ್ಯಂಡ್ ಐ ಡಿಡ್ ನಾಟ್ ಲೈಕ್ ದ ವೇ ಯು ಆರ್ ಬೀಯಿಂಗ್ ಬ್ರಾಟ್ ಅಪ್ ನೆಕ್ಸ್ಟ್ ಐ ಎಮ್ ನ್ಯೂ ಟು ಮುಂಬೈ ಬಟ್ ಐ ಹ್ಯಾವ್ ನೋಟಿಸ್ಡ್ ದ್ಯಾಟ್ ಪೀಪಲ್ ಹಿಯರ್ ಆರ್ ಅಪ್ರೇಡ್ ನೆಕ್ಸ್ಟ್ ಐ ಡಿಡ್ ನಾಟ್ ಸೆಲ್ ದಮ್ ದ ಟ್ರೀಸ್ ಇನ್ ದ ಆರ್ಚರ್ಡ್ ಶಾಲೈ ಸೀಂಗ್ ಯುವರ್ ಕ್ಲಿಯರ್ ಡೌನ್ ವಿತ್ ಇಟ್ಸ್ ಪ್ಯೂವರ್ ಗೋಲ್ಡ್ ಸ್ಟ್ರೆಕ್ಸ್ ಇನ್ನು ನೆಕ್ಸ್ಟ್ ಪ್ರೊಫೈಲ್ ಇದೆ ಈ ಪ್ರೊಫೈಲ್ಗೆ ಏನು ಮಾಡಬೇಕಪ್ಪ ಅಂದರೆ ಪ್ಯಾರಾಗ್ರಾಫಲ್ಲಿ ಬರಿಬೇಕು ಅಖಿಲ ಇದೆ ಏಜ್ ಫಿಫ್ಟಿ ಟು ಇಯರ್ಸ್ ಎಮ್ ಎ ಬಿ ಎಡ್ ಟೀಚರ್ ವರ್ಕ್ ಪ್ಲೇಸ್ ಹಾಸನ ಅವ್ನ ಅಚೀವ್ಮೆಂಟ್ಸ್ ಇದೆ ಇದನ್ನು ಪ್ರೊಫೈಲನ್ನು ಪ್ಯಾರಾಗ್ರಾಫಲ್ಲಿ ಬರೀಬೇಕು ನೆಕ್ಸ್ಟ್ ಹಜ್ ಈಗಲ್ ಬಗ್ಗೆ ಇರ್ತಕ್ಕಂಥ ಒಂದು ಸ್ಟೋರಿ ಅದ ಆ ಈಗಲ್ ಬಗ್ಗೆ ಸ್ಟೋರಿಗಳನ್ನ ಕೊಟ್ಟಿರ್ತಕ್ಕಂಥದ್ದಲ್ಲಿ ಸೇರಿಸಿ ಡೆವಲಪ್ ಮಾಡಿ ಈ ಪಿಕ್ಚರ್ ನೋಡಿ ಸೊ ಈ ಪಿಕ್ಚರ್ ನೋಡಿದ ನಂತರ ನಿಮ್ಗೆ ಏನು ಅನ್ನಿಸ್ತದೆ ಅನ್ನೋದನ್ನು ತ್ರೀ ಟು ಫೋರ್ ಲೈನಲ್ಲಿ ಡಿಸ್ಕ್ರಿಪ್ಷನನ್ನು ಡಿಸ್ಕ್ರೈಬ್ಗಳನ್ನು ಮಾಡಿ ಬಂತು ಹೀಜ್ ಸ್ಕ್ರಿಪ್ಟರ್ ಶೂಸಿಂದ ಹಿಡಿದು ದಿಸ್ ಸ್ಕ್ರಿಪ್ಟೆಡ್ ಅವೆವರೆಗೆ ದ ಕ್ವಾಲಿಟಿಯಿಂದ ಹಿಡಿದು ದ್ಯಾಟ್ ಸ್ಟೇಕ್ಸ್ವರೆಗೆ ಹಂಡ್ರೆಡ್ ಪರ್ಸೆಂಟೇಜ್ ಬರ್ತಾವೆ ಇನ್ನಿದು ಪ್ಯಾಸೇಜ್ ಇತ್ತು ಇಟ್ಸ್ ಅ ವೆರಿ ಈಸಿಯಾಗಿರ್ತಕ್ಕಂಥದ್ದು ಲಾಂಗ್ ಕ್ವಶನಲ್ಲಿ ನೋಡಿದ್ರೆ ಅಕಾರ್ಡಿಂಗ್ ಟು ದ ಪೋಯೆಟ್ ಈಸ್ ಮದರ್ ವಾ ಜೀನಿಯಸ್ ಎಲೋಬರೇಟ್ ಅಂತ ಕೇಳಿದ್ದಾರೆ ನೋಡಿ ನೀವು ದ ಸಾಂಗ್ ಆಫ್ ಇಂಡಿಯಾ ಆಗಿರ್ಬೋದು ಮತ್ತೆ ಯಾವುದು ಮಾರ್ಕ್ ಕ್ಲೈಮ್ಸರ್ ಟ್ರಿ ಎರಡರಲ್ಲಿ ಒಂದು ನೋಡ್ಕೊಂಡು ಹೋಗಿ ಹಂಡ್ರೆಡ್ ಪರ್ಸೆಂಟೇಜ್ ಬಂದೇ ಬರ್ತದೆ ಗ್ರ್ಯಾಂಡ್ಮಾರ್ಕ್ ಲೆಮ್ಸ ಟ್ರಿ ಅನ್ನೋದು ಫಿಕ್ಸೆ ಕ್ವಶನ್ ಎಸ್ಸೆಗಳಲ್ಲಿ ಏರ್ ಪೊಲ್ಯೂಷನ್ ಕೇಳಿದ್ದಾರೆ ಕ್ಲೀನ್ನೆಸ್ ಆ್ಯಂಡ್ ಹೈಜೀನ್ ಕೇಳಿದ್ದಾರೆ ಸೇವ್ ಅ ಫಾರೆಟ್ ಸೇವ್ ಅ ಲೈಫ್ ಅಂತ ಕೇಳಿದ್ದಾರೆ ಅ ಲೆಟರ್ ರೈಟ್ ಅಲ್ಲಿ ಕಿರಣ ಕೀರ್ತನ ಗವರ್ಮೆಂಟ್ ಹೈಸ್ಕೂಲ್ ಕೊಪ್ಪಳ ರೈಟ್ ಅ ಲೆಟರ್ ಟು ಯುವರ್ ಫ್ರೆಂಡ್ ಇನ್ವೈಟಿಂಗ್ ಹಿಮ್ ಟು ಸ್ಪೆಂಡ್ ಸಮ್ಮರ್ ಹಾಲಿಡೇಸ್ ವಿತ್ ಯು ರೈಟ್ ಅ ಲೆಟರ್ ಟು ದ ಕಮಿಷನರ್ ಸಿಟಿ ಮುನ್ಸಿಪಲ್ ಕಾರ್ಪೊರೇಷನ್ ಕಂಪ್ಲೇನಿಂಗ್ ಅಬೌಟ್ ಡ್ರೈನೇಜ್ ಪ್ರಾಬ್ಲಮ್ಸ್ ಇನ್ ಯುವರ್ ಲೊಕ್ಯಾಲಿಟಿ ಅಂತ ಕೇಳಿದ್ದಾರೆ ಇಷ್ಟು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಒಂದು ಎಕ್ಸ್ಪರ್ಟ್ ಕೊಟ್ಟಿರ್ತಕ್ಕಂಥ ಕ್ವೆಶನ್ ಪೇಪರ್ ಇತ್ತು ಮತ್ತೆ ಬಹಳ ವ್ಯಾಲ್ಯೂಯಬಲ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಾವೆ ಸೊ ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ ಹಂಡ್ರೆಡ್ ಇಲ್ಲಿಂದ ಕ್ವಶನ್ಗೆ ಆನ್ಸರ್ಸ್ಗಳನ್ನು ಬರೀತಕ್ಕಂಥದನ್ನು ರೂಢಿಸಿಕೊಡ್ರಿ ಇವು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಅಂತಲೂ ಕೂಡ ಭಾಳ ಭಾಳನೇ ಇದ್ದಾವೆ ಇಷ್ಟಿತ್ತು ಈ ಕ್ವಶನ್ ಪೇಪರನ್ನು ಸೊ ಬಹಳ ಕ್ವೆಶನ್ ಪೇಪರ್ಗಳನ್ನು ನಾನು ಹಾಕಿದ್ದೀನಿ ತಾವೆಲ್ಲರೂ ಕೂಡ ಹೋಗಿ ಎಫ್ ಎ ಎಸ್ ಸಿ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಪ್ಲೇ ಲಿಸ್ಟ್ ಲಿಂಕ್ ಅಲ್ಲಿ ಲಿಂಕ್ ಚೆಕ್ ಮಾಡಿ ದಯಮಾಡಿ ನಮ್ಮ ವಾಟ್ಸಪ್ ಚಾನಲ್ ಸ್ಟಡಿ ವಿತ್ ಪರಶುರಾಮ ಅದಕ್ಕೂ ಕೂಡ ತಾವು ಆಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ನೀವು ನೋಡಿದ ಕೊಳ್ಳೆ ವಿಡಿಯೋಗಳನ್ನು ಲೈಕ್ ಶೇರ್ ಮಾಡಲಿಕ್ಕೆ ಮರೆಯಿದ್ದೀನಿ ನಿಮ್ಮ ಲೈಕ್ ನಿಮ್ಮ ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ ಎಷ್ಟು ಲೈಕ್ ಆಗ್ತವೆ ಎಷ್ಟು ವ್ಯೂ ಬರ್ತವೆ ಅಷ್ಟು ನಾವು ಇನ್ನಷ್ಟು ವಿಡಿಯೋಗಳನ್ನು ನಿಮಗೆ ಉತ್ತಮವಾಗಿ ನಿಮ್ಮ ಸ್ಟಡಿಗೆ ಯೂಸ್ ಆಗ್ತಕ್ಕಂಥ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ಏನಾದರೂ ಡಮೆ ಡೌಟ್ ಇದ್ದರೆ ನಾವು ಕಮೆಂಟಲ್ಲಿ ಪಿನ್ ಮಾಡಿ ಸಾಧ್ಯವಾದಷ್ಟು ನಾವು ಇದನ್ನು ಏನು ಮಾಡ್ತಾರಪ್ಪ ಅಂತಂದರೆ ಪ್ರಿಪೇರ ಪ್ರಿಪರೆನ್ಸ್ಗಳನ್ನು ಕೊಟ್ಟು ಅದಕ್ಕೆ ಸೊಲ್ಯೂಷನ್ಸ್ ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಚೆನ್ನಾಗಿ ನೋಡಿಕೊಂಡು ಪ್ರಿಪ್ರೇಷನ್ ಅನ್ನು ಮಾಡಿ ಬೆಸ್ಟ್ ಆಫ್ ಲಕ್ ಟು ಯುವರ್ ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಇನ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಪೇಪರ್ ಬಾಯ್ ಡಿಯರ್ ಸ್ಟೂಡೆಂಟ್